ಕುಮಟಾ ಪಟ್ಟಣದ ಎವಿಪಿ ರೈತ ಉತ್ಪಾದಕ ಸಂಸ್ಥೆಯ ಸಭಾಂಗಣದಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಕೃಷಿಯಲ್ಲಿ ತಂತ್ರಜ್ಞಾನದ ಬಳಕೆಯ ಬಗ್ಗೆ ಕೃಷಿ ವಿಜ್ಞಾನಿಗಳಿಂದ ಉಪನ್ಯಾಸ ನೀಡಲಾಯಿತು.
ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ದೆಹಲಿ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಶಿರಸಿ ಮತ್ತು ಎವಿಪಿ ರೈತ ಉತ್ಪಾದಕ ಸಂಸ್ಥೆಯ ಸಹಕಾರದಲ್ಲಿ ಹಮ್ಮಿಕೊಂಡ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಭತ್ತದ ತಳಿ ಸಂರಕ್ಷಣೆಯಲ್ಲಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಾಗರಾಜ್ ಎಂ ನಾಯ್ಕ್ ಉದ್ಘಾಟಿಸಿ ಮಾತನಾಡಿದರು. ಕೃಷಿಕರು ಉತ್ತಮ ಇಳುವರಿ ಪಡೆಯಲು ತಂತ್ರಜ್ಞಾನದ ಬಳಕೆ ಮಾಡಿಕೊಳ್ಳಬೇಕು. ದೇಶೀಯ ತಳಿಯ ರಕ್ಷಣೆಯ ಬಗ್ಗೆ ಹೆಚ್ಚು ಒತ್ತು ನೀಡಬೇಕು. ಕೃಷಿ ಅಧಿಕಾರಿಗಳ ಸಲಹೆ ಪಡೆದು ಕೃಷಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನ ಮಾಡಿಕೊಂಡು ಮಿಶ್ರ ಬೇಸಾಯ ಪದ್ಧತಿಯ ಮೂಲಕ ರೈತರು ಆರ್ಥಿಕವಾಗಿ ಸಬಲರಾಗಬೇಕು ಎಂದರು.
ಸಾಧಿಸಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮಿಂದ ಅಗಲಿದ್ದಾರೆ. ಇಂಥ ಒಂದು ಮಹಾತ್ಮರ ಮೊಮ್ಮಗನಾಗಿ ನಾನು ನನ್ನ ಜೀವನದಲ್ಲೂ ಕೂಡ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕಂತ ಹೊರಟೆ. ಪಿ ಡಿ ಒ ಎಕ್ಸಾಮ್ ಬರ್ದೆ, ಕೇವಲ ಒಂದೇ ಒಂದು ಪರ್ಸೆಂಟೇಜ್ ಅಲ್ಲಿ ನನ್ ತಪ್ಪೋಯ್ತು. ನಾನು ಬೆಳಗಾವಿನಲ್ಲಿ ಅತಿ ಹೆಚ್ಚು ಸೀಟ್ ಇದೆ ಅಂತ ಅಲ್ಲಿ ಕೂತ್ಕೊಂಡೆ, ಆದ್ರೆ ಅದೇ ಪರ್ಸೆಂಟೇಜ್ ಉತ್ತರ ಕನ್ನಡದಲ್ಲಿ ಸೆಲೆಕ್ಟ್ ಆಗೋಯ್ತು. ಅಲ್ಲಿಗೆ ನನ್ನ ಸರ್ಕಾರಿ ನೌಕರಿ ಎನ್ನುವಂತ ಅದೃಷ್ಟ ನನ್ನ ಪಾಲಿಗೆ ಹೋಯ್ತು. ಪೊಲೀಸ್ ಸೆಲೆಕ್ಷನ್ ಕೂಡ ಆಯ್ತು, ಎಲ್ಲ ಎಕ್ಸಾಮ್ ಎಲ್ಲ ಆಯ್ತು. ಅಲ್ಲಿ ನನಗೆ ಕೇವಲ ಹೈಟ್ ಅಲ್ಲಿ ಒಂದೇ ಒಂದು ಸೆಂಟಿಮೀಟರ್ ಕಡಿಮೆಯಿಂದ ನನಗೆ ಆಗ್ಲಿಲ್ಲ. ಎಕ್ಸಾಮ್ ಅಲ್ಲಿ ಪಾಸ್ ಆದೆ, ಆದ್ರೆ ನೌಕರಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅವತ್ತೇ ಒಂದು ಪಣ ತೊಟ್ಟೆ, ನನ್ನ ಜೀವನದಲ್ಲಿ ಅದಕ್ಕಿಂತ ಹೆಚ್ಚಿನಾದಂತ ಒಂದು ಸಾಧನೆಯನ್ನ ಮಾಡೇ ಮಾಡ್ತೀನಿ ಅಂತ ಹೇಳಿ. ಆದ್ರೆ ಈ ಒಂದು ಕೃಷಿ ಕ್ಷೇತ್ರದಲ್ಲಿ ರಾಷ್ಟ್ರ ಮಟ್ಟದ ಇನ್ನೋವೇಟಿವ್ ಫಾರ್ಮರ್ ಆಗಿ ಈ ವರ್ಷ ನಾನು ಒಂದು ಸಾಧನೆ ಮಾಡಿ ಇಡೀ ರಾಷ್ಟ್ರವೇ ಗೊತ್ತಿದೆ. ಆರ್ನೂರು ಜಾತಿಯ ಭತ್ತದ ತಳಿಗಳನ್ನ ಇವಾಗ ಕೃಷಿ ಚಟುವಟಿಕೆ ಸ್ಟಾರ್ಟ್ ಆಗಿದೆ. ಆರ್ನೂರು ಜಾತಿ ನೀವು ಕೇಳಿರ್ಬೋದು, ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಸಿಗುವಂತ ಜಯ ಸಾವಿರದ ಒಂದು, ಭದ್ರ, ಒಂದ್ ನಾಲ್ಕೈದು ಜಾತಿ ನಮ್ಗೆ ಗೊತ್ತಿರ್ಬೋದು. ಆದ್ರೆ ಆರ್ನೂರು ಜಾತಿ ಭತ್ತವನ್ನ ಸಂರಕ್ಷಣೆ ಅದನ್ನ ಹುಡುಕಿ ಬೇರೆ ಬೇರೆ ರೈತರಿಂದ ಕಲೆಕ್ಟ್ ಮಾಡಿ ನಮ್ಮ ಸುತ್ತಮುತ್ತಲಿಗೆ ಸಿಗುವಂತ ಚಿಟ್ಕ ಇರ್ಬೋದು, ರಂಗೋಣಿ ಇರ್ಬೋದು, ದಸರಪಟ್ಟಿ ಇರ್ಬೋದು, ಹಳಗ ಇರ್ಬೋದು, ಮಟ್ಟಹಳಗ ಇರ್ಬೋದು, ರಂಗೋಣಿ ಇರ್ಬೋದು, ಇದೆಲ್ಲವೂ ಕೂಡ ಮಾಯ ಆಗ್ತಿದೆ. ಈಗ ನಮ್ಗೆ ಏನಂದ್ರೆ ಜಾಸ್ತಿ ಇಳುವರಿ ಕೊಡೋದ್ ಬೇಕು. ರೈತ ಸಂಪರ್ಕ ಕೇಂದ್ರದಲ್ಲಿ ಹೋಗಿ ಕೇಳ್ತೀವಿ, ಸರ್ ನಮ್ಗೆ ಜಾಸ್ತಿ ಇಳುವರಿ ಕೊಡೋ ಭತ್ತ ಬೇಕು, ಜಾಸ್ತಿ ಎತ್ತರ ಆಗೋ ಹುಲ್ಲು ಬೇಕು, ಇಂಥದ್ದು ಕೇಳ್ತೀವಿ. ಯಾಕಂದ್ರೆ ನಮ್ಗೆ ರೈತರು ಏನಂತಂದ್ರೆ ಈಗ ನಾವು ದುಡ್ಡಿನ ಹೋಗ್ಬಿಟ್ಟಿದ್ವಿ. ನಮ್ಗೆ ದೇಶೀಯ ತಳಿ ಅನ್ನು ಉಳಿಸುವಂತದ್ದು, ಆ ದೇಶೀಯ ತಳಿ ಹೇಗೆ ಇದೆ ಅಂತಂದ್ರೆ ಆ ದೇಶೀಯ ತಳಿಯಿಂದನೇ ಈ ಸಾವಿರದ ಒಂದು ಹುಟ್ಕೊಂಡಿರೋದು, ಆ ದೇಶೀಯ ತಳಿಯಿಂದನೇ ಜಯ ಹುಟ್ಕೊಂಡಿರೋದು, ಆ ದೇಶೀಯ ತಳಿಯ ಜೀನ್ಸ್ ಇಂದನೇ ಈ ಒಂದು ಬೇರೆ ಬೇರೆ ಹೈಬ್ರಿಡ್ ವೆರೈಟಿಯ ಭತ್ತ ತಳಿಗಳು ಬಂದಿರುವಂತದ್ದು. ಈಗ ಏನಾಗಿದೆ ಅಂತಂದ್ರೆ ನಮ್ಗೆ ಜಾಸ್ತಿ ಇಳುವರಿ ಬೇಕು, ಆ ಒಂದು ನಿಟ್ಟಿನಲ್ಲಿ ನಾವು ದೇಶೀಯ ತಳಿಗಳನ್ನ ಮರಿತಾ ಇದ್ವಿ. ಕಳೆದ ಆ ಒಂದ್ ನಾಲ್ಕೈದು ತಿಂಗಳ ಹಿಂದೆ ಬೆಂಗಳೂರಿನ ಬೆಂಗಳೂರಿನಲ್ಲಿ ಒಂದು ಅಂತಾರಾಷ್ಟ್ರೀಯ ಮಿಲೆಟ್ ಮೇಳ ನಡೀತು. ಆ ಅಂತಾರಾಷ್ಟ್ರೀಯ ಮಿಲೆಟ್ ಮೇಳದಲ್ಲಿ ನಮ್ಮ ಶ್ರೀಯುತ ಸರ್ ಅವರು ನನಗೆ ಇಲ್ಲಿಂದ ಒಂದು ವೆಹಿಕಲ್ ಮಾಡಿ ನಾನು ಬೆಳೆದಂತ ಆರ್ನೂರು ಜಾತಿಯ ಭತ್ತ ತಳಿಗಳನ್ನ ಅರಮನೆ ಮೈದಾನದಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಉತ್ತರ ಕನ್ನಡದಿಂದ ಒಂದು ಪೆವಿಲಿಯನ್ ಸೃಷ್ಟಿಸಿ ನಮ್ಮ ಎಡಿ ಸರ್ ಅವರು ನಮ್ಮನೆ ಬಾಗಿಲಿಗೆ ವೆಹಿಕಲ್ ಅನ್ನ ಅರೇಂಜ್ ಮಾಡಿ ಬೆಂಗಳೂರವರೆಗೂ ಹೋಗಿ ಅಲ್ಲಿ ನಾವು ಈ ಒಂದು ನಮ್ಮ ಕುಮಟಾ ತಾಲೂಕಿನಲ್ಲಿ ಬೆಳೆದಂತ ಈ ಒಂದು ಮಣ್ಣಲ್ಲಿ ಬೆಳೆದಂತ ಈ ವಾತಾವರಣದಲ್ಲಿ ಬೆಳೆದಂತ ಭತ್ತವನ್ನ ನಮ್ಮ ಅಗ್ರಿಕಲ್ಚರ್ ಕಮಿಷನರ್ಗೆ ಕಾಣಿಸ್ತಿದ್ವಿ. ಅಗ್ರಿಕಲ್ಚರ್ ಮಿನಿಸ್ಟರ್ ಬಂದು ಹೋದ್ರು. ಕೆಲವರೇ ಸ್ವಾಮಿಯವರು ಕೂಡ ನಮ್ಮ ಪೆವಿಲಿಯನ್ ಬಂದು ಫೋಟೋ ತಕೊಂಡು ಹೋದ್ರು. ಅವ್ರು ನಿಂತಂತ ವೇದಿಕೆ ಮೇಲೆ ನಂಗೆ ಮಾತಾಡ್ಲಿಕ್ಕೆ ಒಂದು ಐದು ನಿಮಿಷ ಅವಕಾಶ ಸಿಕ್ತು ಅಂತಂದ್ರೆ ಉಪಮುಖ್ಯಮಂತ್ರಿಗಳು ಬಂದು ಹೋದ್ರು ನಮ್ಮ ಪೆವಿಲಿಯನ್ಗೆ, ಮುಖ್ಯಮಂತ್ರಿಗಳು ಬಂದು ಹೋದ್ರು, ಬೇರೆ ಬೇರೆ ಕೇರಳದ ಕೃಷಿ ಸಚಿವರು ಬಂದು ಹೋದ್ರು, ಆ ನೇಪಾಳದ ಕೃಷಿ ಸಚಿವರು ಬಂದೋದ್ರು. ಅಂತವ್ರೆಲ್ಲರೂ ನೋಡಿದಾಗ ನಮ್ಮ ಕರ್ನಾಟಕದಲ್ಲಿರುವಂತ ಎಲ್ಲ ಪೆವಿಲಿಯನ್ ಉತ್ತರ ಕನ್ನಡ ಪೆವಿಲಿಯನ್ ಇಡೀ ರಾಷ್ಟ್ರ ಮಟ್ಟದಲ್ಲಿ ನೋಡುವಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೊಂದು ಅವಕಾಶ ಸಿಕ್ತು. ಅದಕ್ಕೆ ಕೃಷಿ ಇಲಾಖೆಗೆ ನಾವು thanks ಹೇಳ್ಬೇಕು. ಯಾಕಂತಂದ್ರೆ ಅವ್ರು ನಮ್ಗೆ ಇಲ್ಲೊಂದು ಅವಕಾಶ ಮಾಡ್ಕೊಟ್ಟಿರೋದ್ರಿಂದ. ಯಾಕಂದ್ರೆ ನಾವು ಕೇಳ್ತೀವಿ ಕೃಷಿ ಇಲಾಖೆ ನಮ್ಗೆ ಏನ್ ಮಾಡ್ತು ಅಂತ ಹೇಳಿ, ನಾವು ನಾವ್ ಏನ್ ಮಾಡ್ತಿದ್ವಿ ಹೇಳೋದು ಇಂಪಾರ್ಟೆಂಟ್. ನಮ್ಗಲ್ಲಿ ಹೋಗ್ಕೊಂಡು ಆ ಬೀಜ ಸರಿ ಇಲ್ಲ, ಆ ಗೊಬ್ಬರ ಸರಿ ಇಲ್ಲ ಅಂತ ಹೇಳ್ತೀವಿ. ಆದ್ರೆ ನಾವು ಕೃಷಿಗೆ ನಾವು ರೈತರು ಬೆಳೆದಂತ ಬೀಜವನ್ನೇ ಕೃಷಿ ಇಲಾಖೆ ತಂದ್ಕೊಡ್ಬೇಕು. ಯಾಕಂದ್ರೆ ನಾವು ಬೆಳೆದಂತ ಭತ್ತಗಳಿಗೆ ನಾವು ಬೆಳೆದಂತದನ್ನ ನಾನು ಆಕ್ಚುಲಿ ಇವತ್ತಿಗೆ ಹೇಳ್ತೀನಿ, ಈ ವೇದಿಕೆ ಹೇಳ್ತೀನಿ, ಹದಿನೈದು ವರ್ಷ ಆಯ್ತು ಇವತ್ತಿಗೂ ನಾನು ರೈತ ಸಂಪರ್ಕ ಕೇಂದ್ರದಿಂದ ಬೀಜವನ್ನ ತಗೊಂಡು ಹೋಗ್ಲಿಲ್ಲ. ನಾನ್ ಬೆಳೆದ ಬೀಜವನ್ನೇ ಮಾಡ್ತಾ ಇದ್ದೀನಿ ಈ ವರ್ಷ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಕೃಷಿ ವಿಜ್ಞಾನಿ ಡಾಕ್ಟರ್ ಹರೀಶ್ ಡಿಕೆ ಅವರು, ಕೇಂದ್ರ ಸರ್ಕಾರದ ನಿರ್ದೇಶನದ ಮೇರೆಗೆ ರೈತರಿಗೆ ತಂತ್ರಜ್ಞಾನದ ಪರಿಚಯ ಮಾಡಿಕೊಡುತ್ತಿದ್ದೇವೆ. ಆ ಸಂಬಂಧ ಗ್ರಾಮೀಣ ಭಾಗದ ರೈತರನ್ನು ಭೇಟಿ ಮಾಡುತ್ತಿದ್ದೇವೆ. ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಇಡೀ ಜಿಲ್ಲೆಯಾದ್ಯಂತ ನಡೆಯುತ್ತಿದ್ದು, ರೈತರು ಇದರ ಪ್ರಯೋಜನ ಪಡೆಯುವಂತೆ ಕರೆ ನೀಡಿದರು.
ನಿಮ್ಮಲ್ಲಿರ್ತಕ್ಕಂಥ ಎಲ್ಲಾ ತಂತ್ರಜ್ಞಾನಗಳನ್ನ ನೇರವಾಗಿ ರೈತರಿಗೆ ತಿಳಿಸಿಕೊಡ್ರಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ನಿರ್ದೇಶನ ನಮಗೆ ನೀಡಿದ್ರು. ಅದರಂತೆ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ತಾಲೂಕುಗಳಿಗೆ ಮತ್ತು ಎಲ್ಲಾ ಹಳ್ಳಿಗಳಿಗೆ ಮತ್ತು ಎಲ್ಲಾ ರೈತರುಗಳಿಗೆ ಭೇಟಿಯಾಗಿ ಅವರ ಜೊತೆ ಸಮಾಲೋಚನೆ ನಡೆಸಿ ನಮ್ಮಲ್ಲಿರ್ತಕ್ಕಂಥ ತಂತ್ರಜ್ಞಾನಗಳನ್ನ ಅವರಿಗೆ ನಾವು ತಿಳಿಸಿಕೊಡ್ತಾ ಇದ್ದೀವಿ. ಸೊ ಇದು ಒಂದು ಮೊದಲನೇ ಉದ್ದೇಶ. ಆಮೇಲೆ ಎರಡನೇ ಉದ್ದೇಶ ಏನಪ್ಪಾ ಅಂದ್ರೆ ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ್ದು. ಸೊ ಆಲ್ರೆಡಿ ಈಗ ಕೃಷಿಯ ಸಂಬಂಧಪಟ್ಟಂಗಿರ್ಬೋದು ಅಥವಾ ತೋಟಗಾರಿಕೆಗೆ ಸಂಬಂಧಪಟ್ಟಂಗಿರ್ಬೋದು, ಕೆಲವೊಂದು ತೊಂದರೆಗಳು ಬೆಳೆ ಬೆಳೆಯೋದ್ರಲ್ಲಿರ್ಬೋದು ಅಥವಾ ರೋಗ ನಿಯಂತ್ರಣದಲ್ಲಿರ್ಬೋದು ಇರ್ಬೋದು, ಕೆಲವೊಂದು ತೊಂದರೆಗಳಿದಾವು. ಅವು ಇನ್ನೂ ಬಗೆಹರಿಸಿದಾಗಂತ ತೊಂದರೆಗಳು ಏನಾದರೂ ಇದ್ರೆ ಸೊ ಅವುಗಳನ್ನ ರೈತರಿಂದ ಮಾಹಿತಿಯನ್ನ ನೀವು ಸಂಗ್ರಹ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಸಂಶೋಧನೆ ಮಾಡಿ ಅವರಿಗೆ ತುರ್ತಾಗಿ ಪರಿಹಾರ ನೀಡಬೇಕು ಅನ್ನೋದು ಕೂಡ ನಮ್ಮ ಕೇಂದ್ರ ಸರ್ಕಾರದ ಒಂದು ಆಲೋಚನೆ. ಅದರಂತೆ.
ಮುಖ್ಯ ಅತಿಥಿಯಾಗಿ ತಾಲೂಕು ಪಂಚಾಯತ್ ಇಒ ರಾಜೇಂದ್ರ ಭಟ್, ಸಹಾಯಕ ಕೃಷಿ ನಿರ್ದೇಶಕರಾದ ವೆಂಕಟೇಶ್ ಮೂರ್ತಿ, ಸಹಾಯಕ ತೋಟಗಾರಿಕೆ ಅಧಿಕಾರಿ ಮಧುರಾ ಪಟಗಾರ್, ನಿವೃತ್ತ ಶಿಕ್ಷಕ ಎಂಐ ಭಟ್ ಪಾಲ್ಗೊಂಡಿದ್ದರು. ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡ ತೋಟಗಾರಿಕೆ ವಿಜ್ಞಾನಿಗಳಾದ ಡಾಕ್ಟರ್ ಶಿವಶರಣಪ್ಪ, ಡಾಕ್ಟರ್ ಹರೀಶ್ ಡಿಕೆ, ಮಣ್ಣು ವಿಜ್ಞಾನ ತಜ್ಞರಾದ ಶ್ವೇತಕುಮಾರಿ, ಬೇಸಾಯ ಶಾಸ್ತ್ರ ತಜ್ಞ ಡಾಕ್ಟರ್ ಅಮಿತ್ ಪೂಜಾರಿ ಅವರು ಆಯಾ ವಿಷಯದ ಮೇಲೆ ರೈತರಿಗೆ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕ ಎಸ್ ವಿ ಹೆಗಡೆ ಮಾತನಾಡಿ, ಇಂದಿನ ದಿನದಲ್ಲಿ ಕೃಷಿ ಕಾರ್ಯ ರೈತರಿಗೆ ಕಷ್ಟದ ಕಾರ್ಯವಾಗಿದೆ. ವಾತಾವರಣ ವೈಪರೀತ್ಯ, ಪ್ರಕೃತಿ ವಿಕೋಪ, ಕಾಡು ಪ್ರಾಣಿಗಳ ಹಾವಳಿಯಿಂದ ಬೆಳೆ ಹಾನಿಯಾಗುತ್ತಿದೆ. ನಮ್ಮ ಬೆಳೆಗಳ ರಕ್ಷಣೆ ಮತ್ತು ಹೆಚ್ಚು ಇಳುವರಿಗಾಗಿ ಕೃಷಿಯಲ್ಲಿ ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದು ಈಗ ಅನಿವಾರ್ಯ. ಹಾಗಾಗಿ ರೈತರು ಕೃಷಿ ಅಧಿಕಾರಿಗಳ, ಕೃಷಿ ವಿಜ್ಞಾನಿಗಳಿಂದ ಸಲಹೆ ಪಡೆದು ಕೃಷಿ ಮಾಡಿದರೆ ನಿರೀಕ್ಷಿತ ಇಳುವರಿ ಮತ್ತು ಲಾಭ ಗಳಿಸಲು ಸಾಧ್ಯ. ಆ ನಿಟ್ಟಿನಲ್ಲಿ ಎಲ್ಲ ರೈತರು ಕಾರ್ಯಪ್ರವೃತ್ತರಾಗಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಎವಿಪಿ ರೈತ ಉತ್ಪಾದಕ ಸಂಸ್ಥೆಯ ಅಧ್ಯಕ್ಷ ಗಣಪತಿ ನಾಯ್ಕ್ ಸ್ವಾಗತಿಸಿದರು. Canara plus news, Kumta.